ಸ್ನೇಹಿತರೆ, ಪ್ರತಿದಿನ ರಾತ್ರಿ 7-8 ಗಂಟೆ ಮಲಗಿದ್ದರೂ ಬೆಳಗ್ಗೆ ಎದ್ದಾಗ ಸುಸ್ತು ಅನಿಸುತ್ತಾ? ಇಡೀ ದಿನ ಮಂಪರು, ಮನಸ್ಸಿಗೆ ನೆಮ್ಮದಿಯಿಲ್ಲವೇ? ಇದರರ್ಥ ನೀವು ಹೆಚ್ಚು ಸಮಯ ಮಲಗುತ್ತಿದ್ದರೂ ನಿಮ್ಮ ನಿದ್ರೆಯ ಗುಣಮಟ್ಟ ಅಂದ್ರೆ ಸ್ಲೀಪ್ ಕ್ವಾಲಿಟಿ ಸರಿಯಾಗಿಲ್ಲ. ಆದ್ರೆ ಇಂದಿನ ಟೆಕ್ನಾಲಜಿ ಯುಗದಲ್ಲಿ ನಿಮ್ಮ ನಿದ್ರೆಯ ನಿಜವಾದ ರಹಸ್ಯಗಳನ್ನು ಬಿಚ್ಚಿಡುವ ಒಂದು ಸ್ಮಾರ್ಟ್ ಸಾಧನವಿದೆ. ನಿಮ್ಮ ನಿದ್ರೆ ನಿಜವಾಗಿಯೂ ಎಷ್ಟು ಗಾಢವಾಗಿದೆ ಎಂದು ತಿಳಿಯಲು ನೀವು ಸಿದ್ಧರಿದ್ದೀರಾ? ಹಾಗಾದರೆ ಈ ವಿಡಿಯೋ ನೋಡಿ. ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವ, ವಿಶೇಷವಾಗಿ ಸರಿಯಾದ ನಿದ್ರೆಗಾಗಿ ಹಂಬಲಿಸುತ್ತಿರುವ ಎಲ್ಲರಿಗೂ ಈ ವಿಡಿಯೋ ಸಮರ್ಪಿತವಾಗಿದೆ. ನಿದ್ರಾಹೀನತೆಯು ಅಧಿಕ ರಕ್ತದೊತ್ತಡ, ಮಧುಮೇಹ ಮತ್ತು ಮಾನಸಿಕ ಖಿನ್ನತೆಗೆ ಕಾರಣವಾಗಬಹುದು. ನಮ್ಮ ದೇಹ ಮತ್ತು ಮನಸ್ಸು ಚೇತರಿಸಿಕೊಳ್ಳಲು ಆಳವಾದ ಅಂದ್ರೆ ಡೀಪ್ ಮತ್ತು REM ನಿದ್ರೆಯ ಚಕ್ರಗಳು ಅತ್ಯಗತ್ಯ. ಆದರೆ ನಮ್ಮ ನಿದ್ರೆಯ ಸಮಸ್ಯೆ ಎಲ್ಲಿ ಶುರುವಾಗುತ್ತೆ ಅಂತ ನಮಗೆ ಗೊತ್ತಿರುವುದಿಲ್ಲ. ಪರಿಹಾರ: ಅದಕ್ಕಾಗಿಯೇ ನಾವು ಇಂದು ಸ್ಮಾರ್ಟ್ ವಾಚ್ಗಳಲ್ಲಿರುವ ಸ್ಲೀಪ್ ಟ್ರ್ಯಾಕಿಂಗ್ ವೈಶಿಷ್ಟ್ಯವನ್ನು ಬಳಸಿಕೊಂಡು ನಿಮ್ಮ ನಿದ್ರೆಯ ಗುಣಮಟ್ಟವನ್ನು ಹಂತ ಹಂತವಾಗಿ ಹೇಗೆ ಸುಧಾರಿಸಬಹುದು ಎಂದು ತಿಳಿಸುತ್ತೇವೆ. ನಿಮ್ಮ ನಿದ್ರೆಯನ್ನು ಸುಧಾರಿಸಲು ಈ ಮೂರು ಸರಳ ಹಂತಗಳನ್ನು ನಿಮ್ಮ ಸ್ಮಾರ್ಟ್ ವಾಚ್ ಬಳಸಿ ಅನುಸರಿಸಿ. ಹಂತ 1: ನಿಮ್ಮ ನಿದ್ರೆಯನ್ನು ಅರಿತುಕೊಳ್ಳಿ. ಮಾಡಬೇಕಾದದ್ದು: ರಾತ್ರಿ ಮಲಗುವಾಗ ನಿಮ್ಮ ಸ್ಮಾರ್ಟ್ ವಾಚ್ ಅಥವಾ ಸ್ಲೀಪ್ ಟ್ರ್ಯಾಕರ್ ಧರಿಸಿ. ಇದು ನಿಮ್ಮ ಲೈಟ್ ಸ್ಲೀಪ್, ಡೀಪ್ ಸ್ಲೀಪ್ ಮತ್ತು REM ನಿದ್ರೆಯ ಸಮಯವನ್ನು ನಿಖರವಾಗಿ ಟ್ರ್ಯಾಕ್ ಮಾಡುತ್ತದೆ. ಫಲಿತಾಂಶ: ಬೆಳಗ್ಗೆ ನಿಮ್ಮ ಆಪ್ನಲ್ಲಿ ಯಾವ ಸಮಯದಲ್ಲಿ ನಿದ್ರೆ ಕೆಟ್ಟಿದೆ ಅಥವಾ ಡೀಪ್ ಸ್ಲೀಪ್ ಕಡಿಮೆಯಾಗಿದೆ ಎಂದು ನೋಡಿ. ಉದಾಹರಣೆಗೆ, ರಾತ್ರಿ 2ರಿಂದ 3ರ ನಡುವೆ ನಿಮ್ಮ ಡೀಪ್ ಸ್ಲೀಪ್ ಕಡಿಮೆಯಾಗಿದ್ದರೆ ಅಲ್ಲಿಂದ ನಿಮ್ಮ ಸುಧಾರಣೆಯ ಕೆಲಸ ಆರಂಭಿಸಿ. ಹಂತ 2: ಮಲಗುವ ಸಮಯವನ್ನು ನಿಗದಿಪಡಿಸಿ. ಮಾಡಬೇಕಾದದ್ದು: ಪ್ರತಿದಿನ ಒಂದೇ ಸಮಯಕ್ಕೆ ಮಲಗಲು ಪ್ರಯತ್ನಿಸಿ. ನಿಮ್ಮ ಸ್ಮಾರ್ಟ್ ವಾಚ್ನ ಬೆಡ್ ಟೈಮ್ ರಿಮೈಂಡರ್ ಅನ್ನು ಬಳಸಿ. ಇದು ನಿಮ್ಮ ದೇಹದ ಜೈವಿಕ ಗಡಿಯಾರ ಅಂದ್ರೆ ಸಿರ್ಕಾಡಿಯನ್ ರಿದಮ್ವನ್ನು ಸರಿಯಾಗಿ ಹೊಂದಿಸಲು ಸಹಾಯ ಮಾಡುತ್ತದೆ. ಸಲಹೆ: ಮಲಗುವ ಅರ್ಧಗಂಟೆ ಮೊದಲು ಮೊಬೈಲ್ ನೋಡೋದನ್ನು ನಿಲ್ಲಿಸಿ. ಸ್ಮಾರ್ಟ್ ವಾಚ್ನಲ್ಲಿರುವ ಮೆಡಿಟೇಷನ್ ಅಥವಾ ಶ್ವಾಸಕೋಶದ ವ್ಯಾಯಾಮ ಟ್ರ್ಯಾಕರ್ ಬಳಸಿ ಮನಸ್ಸನ್ನು ಶಾಂತಗೊಳಿಸಿ. ಹಂತ 3: ನಿದ್ರೆಯ ಪರಿಸರವನ್ನು ಉತ್ತಮಗೊಳಿಸಿ. ಮಾಡಬೇಕಾದದ್ದು: ನೀವು ಡೀಪ್ ಸ್ಲೀಪ್ ಅನ್ನು ಹೆಚ್ಚಿಸಬೇಕಾದರೆ ಮಲಗುವ ಕೋಣೆ ಸಂಪೂರ್ಣ ಕತ್ತಲೆಯಲ್ಲಿ ಮತ್ತು ತಂಪಾಗಿರಬೇಕು. ನಿಮ್ಮ ಸ್ಮಾರ್ಟ್ ವಾಚ್ ಹಾರ್ಟ್ ರೇಟ್ ಮತ್ತು SpO2 ಅಂದ್ರೆ ಆಕ್ಸಿಜನ್ನ ಮಟ್ಟ ಸಹ ಟ್ರ್ಯಾಕ್ ಮಾಡುವುದರಿಂದ ರಾತ್ರಿ ನಿಮ್ಮ ಉಸಿರಾಟದ ವಿಧಾನದ ಬಗ್ಗೆ ಸಹ ನಿಮಗೆ ಒಂದು ಕಲ್ಪನೆ ಸಿಗುತ್ತದೆ. ಸ್ಮಾರ್ಟ್ ವಾಚ್ನಿಂದ ಈ ಟ್ರ್ಯಾಕಿಂಗ್ ಮಾಡುವುದರಿಂದ ಆಗುವ ಉಪಯೋಗಗಳೇನು ಗೊತ್ತಾ? ನಿಖರ ಮಾಹಿತಿ. ಕೇವಲ ಊಹಿಸುವುದಕ್ಕಿಂತ ವೈಜ್ಞಾನಿಕವಾಗಿ ನಿಮ್ಮ ನಿದ್ರೆಯ ಡೇಟಾವನ್ನು ನೋಡುವುದರಿಂದ ಪರಿಣಾಮಕಾರಿ ಬದಲಾವಣೆಗಳನ್ನು ಮಾಡಲು ಸಾಧ್ಯವಾಗುತ್ತದೆ. ಹೆಚ್ಚು ಶಕ್ತಿ. ಗುಣಮಟ್ಟದ ನಿದ್ರೆ ನಿಮ್ಮ ಮೆದುಳಿನ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ ಮತ್ತು ಇಡೀ ದಿನ ಹೆಚ್ಚು ಶಕ್ತಿಯುತವಾಗಿರಲು ಸಹಾಯ ಮಾಡುತ್ತದೆ. ಉತ್ತಮ ನಿರ್ಧಾರ.
ನಿಮ್ಮ ಸ್ಮಾರ್ಟ್ ವಾಚ್ನಲ್ಲಿ ಬರುವ ಎಲ್ಲಾ ಆರೋಗ್ಯ ಡೇಟಾ, ಅಂದ್ರೆ ನಿದ್ರೆ, ಹೃದಯ ಬಡಿತ, ಹೆಜ್ಜೆಯನ್ನು ಒಟ್ಟುಗೂಡಿಸಿ ನಿಮ್ಮ ಜೀವನ ಶೈಲಿಯ ಬಗ್ಗೆ ಉತ್ತಮ ನಿರ್ಧಾರ ತೆಗೆದುಕೊಳ್ಳಬಹುದು. ಉತ್ತಮ ಆರೋಗ್ಯ ಡೇಟಾ ನೀಡುವ ಈ ಸ್ಮಾರ್ಟ್ ವಾಚ್ಗಳು ನಿಜಕ್ಕೂ ನಿಮ್ಮ ಬದುಕನ್ನು ಬದಲಾಯಿಸುವ ಸಾಧನಗಳು. ವಿಡಿಯೋ ಟ್ಯಾಗ್ನಲ್ಲಿರುವ ಈ ಅದ್ಭುತ ಸ್ಮಾರ್ಟ್ ವಾಚ್ ಅಥವಾ ಸ್ಲೀಪ್ ಟ್ರ್ಯಾಕರ್ ಅನ್ನು ತಪ್ಪದೇ ಪರಿಶೀಲಿಸಿ ನಿಮ್ಮ ನಿದ್ರೆಯ ಪ್ರಯಾಣವನ್ನು ಇಂದೇ ಆರಂಭಿಸಿ. ಈ ಸ್ಮಾರ್ಟ್ ವಾಚ್ಗಳು ಅಮೂಲ್ಯವಾದ ಮಾಹಿತಿ ನೀಡಿದ್ದರೂ ಅವು ಕೇವಲ ಸಲಕರಣೆಗಳು. ಸ್ಮಾರ್ಟ್ ವಾಚ್ ತೋರಿಸುವ ಯಾವುದೇ ತೀವ್ರವಾದ ಆರೋಗ್ಯ ಡೇಟಾವನ್ನು, ಉದಾಹರಣೆಗೆ ತೀರಾ ಕಡಿಮೆ SpO2 ಅಥವಾ ಅಸಹಜ ಹೃದಯ ಬಡಿತ, ವೈದ್ಯಕೀಯ ರೋಗ ನಿರ್ಧಾರ ಎಂದು ಪರಿಗಣಿಸಬಾರದು. ನೀವು ತೀವ್ರವಾದ ನಿದ್ರೆಯ ಅಸ್ವಸ್ಥತೆಗಳು, ಉದಾಹರಣೆಗೆ ಸ್ಲೀಪ್ ಆಪ್ನಿಯಾ ಹೊಂದಿದ್ದರೆ ಈ ವಾಚ್ಗಳನ್ನು ಅವಲಂಬಿಸದೆ ವೈದ್ಯರನ್ನು ಸಂಪರ್ಕಿಸುವುದು ಕಡ್ಡಾಯ. ನಿಮ್ಮ ಸ್ಮಾರ್ಟ್ ವಾಚ್ ಕೇವಲ ಸಮಯ ಹೇಳುವ ಸಾಧನವಲ್ಲ, ಅದು ನಿಮ್ಮ ಆರೋಗ್ಯದ ಕೋಚ್. ಇಂದಿನಿಂದನೇ ನಿಮ್ಮ ನಿದ್ರೆಯ ಬಗ್ಗೆ ಕಾಳಜಿ ವಹಿಸಿ. ನೆನಪಿರಿ, ಉತ್ತಮ ನಿದ್ರೆ ಎಂದರೆ ಉತ್ತಮ ಜೀವನ. ಈ ಟಿಪ್ಸ್ಗಳನ್ನು ಬಳಸಿ ನಿಮ್ಮ ನಿದ್ರೆಯ ಗುಣಮಟ್ಟವನ್ನು ಸುಧಾರಿಸುತ್ತೀರಾ? ಖಂಡಿತ ಸುಧಾರಿಸಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.